ಬಂದು ನೀವೇ ನಮಗೆ ಕತೆ ಹೇಳಿಲ್ಲ, ಕತೆ ಕೇಳಲಿಲ್ಲ ನಾವು.
40-50 ವರ್ಷ ಜೊತೆಗಿರವೇ ತಂದೆ ತಾಯಿನ ಇವತ್ತು ಬೀದಿ ಬಿಡ್ತಾರೆ, ನಂಬಿಕೆನಿಲ್ಲ.
ಹಾಗಾಗಿ ಅವರಲ್ಲೇ ಕಲೆ ಅಡಗಿದೆ, ನೋಡೋಣ ಆ ಕಲೆಯನ್ನ ಇಲ್ಲೂ ಹೊರಗೆ ತೆಗಿಬೇಕಲ್ಲ, ನೋಡೋಣ ಹೆಂಗ್ ಬರುತ್ತೆ ಆಕ್ಟಿಂಗ್ ನೋಡೋಣ ಅಂತ ಅವ್ರಿಗೊಂದು ಚಾನ್ಸ್ ಕೊಟ್ವಿ.
ಎಲ್ರಿಗೂ ನಮಸ್ಕಾರ, ಇದು Cinibuzz YouTube channel. ನಾನು SS Prakash Raj. ಪ್ರಿಯ ವೀಕ್ಷಕರ, ಇವತ್ತು ನಮ್ಮ ಮುಂದೆ udayasurya ಚಿತ್ರತಂಡದ ಆರ್ಟಿಸ್ಟ್ ಮತ್ತೆ ಪ್ರೊಡ್ಯೂಸರ್ ಇದ್ದಾರೆ. ಜೊತೆಗೆ ನಾನು ಆ ಚಿತ್ರದ ಡೈರೆಕ್ಟರ್ ಕಮ್ ಹೀರೋ. ಬಟ್ ನಾನೇ ಕೂತು ಈ ಚಿತ್ರತಂಡನ ಈಗ Cinibuzz YouTube channel ಮುಖಾಂತರ ಪರಿಚಯ ಮಾಡ್ಕೊಡ್ತಿದ್ದೀನಿ. ಬನ್ನಿ ಸರ್, ನಿಮ್ಮ ಪರಿಚಯನ ಮಾಡ್ಕೊಡಿ.
ನಮಸ್ಕಾರ ಸರ್. ನಮಸ್ಕಾರ ಸರ್. ನಾನು ಶಿವಮೊಗ್ಗ ಜಿಲ್ಲೆಯ ನಿಮ್ಮ ಪ್ರೀತಿಯ ಪೋಷಕರ ದಾನಂ ಶಿವಮೊಗ್ಗ. ನಾನು ಒಂದಷ್ಟು ರಂಗಭೂಮಿ ಕಲಾವಿದನಾಗಿ ಮಲೆನಾಡಿನ ಹೆಬ್ಬಾಗಿಲು, ಕಲೆಗೆ ತವರೂರಾದ ನಮ್ಮ ಶಿವಮೊಗ್ಗ ಜಿಲ್ಲೆಯ ಹೊಳೆಹೊನ್ನೂರು ತಾಲೂಕಿನ ಹಂಚಿನ ಸಿದ್ದಾಪುರ ಗ್ರಾಮದ ಒಂದು ಮೂರು ಜನ ಸೇರಿ SP Manjunath sir, Sunil sir ಹಾಗೂ ನಮ್ಮ ಹರೀಶ್ ಗೌಡರು, ಇವರು ಒಂದು ಚಿತ್ರನ ನಿರ್ಮಾಣ ಮಾಡಿದ್ರು. ಚಿತ್ರ ಉದಯ ಸೂರ್ಯ. ಉದಯ ಸೂರ್ಯದ ನಿರ್ದೇಶಕರು, ನಮಸ್ಕಾರ ಸರ್, ಹಾಗೂ ನಾಯಕ ನಟರು, ಈ ಚಿತ್ರದ ನಾಯಕ ನಟರಾಗಿ ಈ ಚಿತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಈ ಚಿತ್ರ ಇದೇ ತಿಂಗಳು ಮೇ 16/5/2025ಕ್ಕೆ ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾ ಇದೆ. ತಾವೆಲ್ಲರೂ ಹತ್ತಿರದ ಚಿತ್ರಮಂದಿರಗಳಿಗೆ ಬಂದು ಚಿತ್ರನ ನೋಡಿ ನಮ್ಮ ಉದಯ ಸೂರ್ಯ ಚಿತ್ರತಂಡವನ್ನ ಹರಸಿ ಹಾರೈಸಬೇಕಾಗಿ ನಾನು ಕೇಳ್ಕೊಳ್ತೀನಿ ಸರ್. ಶುಭವಾಗಲಿ sir.
Thank you sir. Sir producer, ನೀವು ನಿಮ್ಮ ಪರಿಚಯ ಮಾಡ್ಕೊಳ್ಳಿ. ಸಿನಿಮಾ ಬಗ್ಗೆ ಆಮೇಲೆ ಕೇಳ್ತೀನಿ, ನಿಮ್ಮ ಪರಿಚಯ.
ಸರ್ ನಮಸ್ತೆ, ನಾವು ಮಂಜುನಾಥ್ ಅಂತ, ಶಿವಮೊಗ್ಗ ಜಿಲ್ಲೆ ಭದ್ರಾವತಿ ತಾಲೂಕು ಹಂಚಿನ ಸಿದ್ದಾಪುರದಲ್ಲಿ ಇರ್ತಕ್ಕಂಥದ್ದು. ನಾವು ಈ ಸಿನಿಮಾದ ನಿರ್ಮಾಪಕರಾಗಿ ಸಿನಿಮಾವನ್ನ ನಿರ್ಮಾಣ ಮಾಡಿದ್ವಿ.
ಮಹೇಶ್ ಅವರೇ, ನಿಮ್ಮ ಪರಿಚಯ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಜೀವಾ ಮಹೇಶ್ ಅಂತ. ನಾನು ಈ ಸಿನಿಮಾದಲ್ಲಿ ಒಂದು ಹುಚ್ಚಿನ ಪಾತ್ರ, ಅಂದ್ರೆ ಸೈಕೋ ಕ್ಯಾರೆಕ್ಟರ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ, ಅದ್ಭುತವಾಗಿ ಬಂದಿದೆ. ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ ಹರಸಿ ಹಾರೈಸಿ.
ಸರಿ ಆಯ್ತು ಸರ್. ಪ್ರೊಡ್ಯೂಸರ್ ನಿಮಗೀಗ ಸರ್, ನಿಮಗೆ ಒಂದು ಕತೆ ಬಂತು, ನೀವು ಯಾವ ರೀತಿ ಅಕ್ಸೆಪ್ಟ್ ಮಾಡ್ಕೊಂಡ್ರಿ ಕತೆನ? ನಿಮಗೆ ಯಾವ ರೀತಿ ನಾನು ಯಾಕೆ ನಾನು ಸಿನಿಮಾ ಮಾಡ್ಬೇಕಂತ ಸಿನಿಮಾ ರಂಗಕ್ಕೆ ಬರ್ಬೇಕನ್ನಿಸ್ತು ಸ್ವಲ್ಪ ಹೇಳಿ. ಯಾಕೆಂದ್ರೆ ಈಗಿನ ವಾತಾವರಣದಲ್ಲಿ ಸಿನಿಮಾ ಪ್ರೊಡ್ಯೂಸರ್ ಆದ್ರೆ ಬೇರೆ ರೀತಿ ತಾಟಿದೆ ಸರ್. ಹೊರಗಿನ ಚಿತ್ರರಂಗದಲ್ಲಿ ಇವ್ರು ಬರೋದು ಬೇರೆ ತಾಟ್ ಇಟ್ಕೊಂಡ್ ಬರ್ತಾರೆ ಪ್ರೊಡ್ಯೂಸರ್ಗಳು, ಈ ತರ ಬೇರೆ ತಾಟಿದೆ. ನಿಮ್ಮ ಉದ್ದೇಶ ಏನಾಗಿತ್ತು ಈಗ? ಅಥವಾ ಸಿನಿಮಾ ಕತೆ ಚೆನ್ನಾಗಿತ್ತು, ಅಥವಾ ನಿಮ್ಮ ಡೈರೆಕ್ಟರ್ ನಿಮಗೆ ಆತ್ಮ ಗೆಳೆಯ ಅಂತ ಕೇಳ್ಪಟ್ಟೆ, ನೀವು ಆತ್ಮ ಗೆಳೆಯ ಅದಕ್ಕೋಸ್ಕರ ಹಾಕಿದ್ರು, ಕತೆ ಚೆನ್ನಾಗಿತ್ತು ಅಂತ ಹಾಕಿದ್ರು, ಅಥವಾ ನಿಮ್ಗೆ ಏನಾರ ಬೇರೆ ಇಂಟೆನ್ಷನ್ ಏನಾರ ಇತ್ತು? ಈ ತರ ಯಾಕೆ ಕತೆ ಚೂಸ್ ಮಾಡಿ ನೀವು ದುಡ್ಡನ್ನು ಹಾಕಿದ್ರಿ ಸಿನಿಮಾಕ್ಕೆ? ಒಂದ್ ಸ್ವಲ್ಪ ಹೇಳಿ ಸರ್.
ಸರ್, ಈ ಸಿನಿಮಾ ನಮಗೆ ಚಿತ್ರರಂಗದ ಬಗ್ಗೆ ಏನು ಆಸಕ್ತಿ ಇರಲಿಲ್ಲ. ಸಿನಿಮಾಗಳನ್ನ ನೋಡ್ತಾ ಇದ್ವಿ, ಸಿನಿಮಾಗಳನ್ನ ತಯಾರು ಮಾಡ್ಬೇಕು ಅನ್ನೋ ಒಂದು ಇಚ್ಛೆ ಇರ್ಲಿಲ್ಲ ನಮಗೆ.
ಒಂದು ಸಿನಿಮಾ ಏನು ನೀವೇ ನಿರ್ದೇಶನ ಮಾಡಿರ್ತಕ್ಕಂಥ udayasurya ತಂಡ ಒಂದು ಸ್ಟಾರ್ಟಿಂಗ್ ಬಂದಾಗ ಇದು ಎಲ್ಲೆಲ್ಲಿ ಏನೇನೋ ಆಗಿತ್ತಿದು. ಬಟ್ ಬಂದು ನೀವೇ ನಮಗೆ ಕತೆ ಹೇಳಿಲ್ಲ, ಕತೆ ಕೇಳಲಿಲ್ಲ. ನಾವು ಬಂದ್ರಿ, ಸಿನಿಮಾ ಮಾಡೋಣ ಅಂತ ಹೇಳಿದ್ರಿ, ಸಿನಿಮಾ ಮಾಡಿದ್ವಿ ಅಷ್ಟೇ. ಅದು ಬಿಟ್ಟು ಚಿತ್ರಕಥೆಯನ್ನ ನಾವೇನ್ ಕೇಳಿಲ್ಲ. ಏನೋ ನಿಮ್ಮೇಲಿರ್ತಕ್ಕಂಥ ವಿಶ್ವಾಸಕ್ಕೆ ಸಿನಿಮಾ ರಂಗಕ್ಕೆ ಬಂದಂಗಾಯ್ತು ಅಷ್ಟೇ.
ಸರ್, ಇವತ್ತು ಎಷ್ಟೊಂದ್ ಜನ ವಿಶ್ವಾಸ ದ್ರೋಹ ಮಾಡ್ತಿದ್ದಾರೆ, ನಂಬಿಕೆ ದ್ರೋಹ ಮಾಡ್ತಿದ್ದಾರೆ. ನೀವ್ ಹೆಂಗ್ ನಂಬಿ ಅಷ್ಟೊಂದು ಲಕ್ಷ ದುಡ್ಡು ಹಾಕಿದ್ರಿ
ಸರ್? ಇಲ್ಲಿ ಇರ್ತಕ್ಕಂಥದ್ದು 25-30 ವರ್ಷದ ಒಂದು ಸ್ನೇಹ. ಇದು ಒಂದು ದಿವಸದ್ದು ಎರಡು ದಿವಸದ್ದು ಅಲ್ಲ, 20-25 ವರ್ಷದ ಸ್ನೇಹ. ಹಂಗಾಗಿ ಇದನ್ನ ನಂಬ್ಕೊಂಡು ಸಿನಿಮಾ.
ಸರ್? 25 ವರ್ಷ, ಇವಾಗ 30 ವರ್ಷದಲ್ಲ ಸರ್, ಜೊತೆಗೆ ರಕ್ತ ಅಂದ್ಕೊಂಡು ಹುಟ್ಟಿ 40-50 ವರ್ಷ ಜೊತೆಗಿರೋವೇ ತಂದೆ ತಾಯಿನ ಇವತ್ತು ಬೀದಿ ಬಿಡ್ತಾರೆ, ನಂಬಿಕೆನಿಲ್ಲ ಅಂದ್ರೆ ನೀವ್ ಹೆಂಗೆ ಯಾರೋ ಒಬ್ಬ 20 ವರ್ಷ 30 ವರ್ಷ ನಂಬಿ ದುಡ್ಡು ಹಾಕ್ಬಿಟ್ರಿ
ಸರ್, ಪ್ರೊಡ್ಯೂಸರ್ ಆಗಿರ್ತಕ್ಕಂಥ ಪ್ರಕಾಶ್ ರಾಜ್ ಇದಾರಲ್ಲ, ನಂಬಿಕೆ ಅರ್ಹವಾಗಿರ್ತಕ್ಕಂಥ ವ್ಯಕ್ತಿ ಅಂತ ನಮಗೆ ಗೊತ್ತು, ಹಂಗಾಗಿ ಹಾಕಿದ್ವಿ.
ಸರ್? ಫೈನಲಿ ಸಿನಿಮಾ ಬಗ್ಗೆ ಕ್ಯಾರೆಕ್ಟರ್, ಕೆಲವೊಂದು ಕ್ಯಾರೆಕ್ಟರ್ ಇದೆ ಸಿನಿಮಾದಲ್ಲಿ, ಡೈರೆಕ್ಟರ್ ಹೀರೋ ಮಾಡಿದ್ದಾರೆ ಸರ್, ನಿಮ್ಗೆ ಹೇಗೆ ಅನ್ನಿಸ್ತು ಸರ್? ಅಥವಾ ನೀವು ಹೇಳ್ಬೋದಿತ್ತು ನೀವು ಡೈರೆಕ್ಷನ್ ಮಾತ್ರ ಮಾಡಿ, ನೀವು ನಾಯಕ ಬೇರೆ ಅದನ್ನ ಮಾಡಿ ಅಂತ. ಬಟ್ ನೀವು ಸುಮ್ಮನೆ ನಿಮ್ಮ ಬಟ್ ನೀವು ಡೈರೆಕ್ಟರ್ ಹೀರೋ ಆಗಿಲ್ಲ ಅಂತ ಹೇಳಿ ಅವು ಅಥವಾ ಅನ್ಕೊಂಡ್ರ, ಅಥವಾ ನಿಮ್ಗೆ ಏನಾರ ಮನ್ಸಲ್ಲಿ ಬೇರೆ ಏನಾದ್ರು ಇತ್ತಾ ಒಪಿನಿಯನ್?
ಸರ್, ಈಗಿನ ಕಥಾನಾಯಕರಾಗಿರ್ತಕ್ಕಂಥ ಪ್ರಕಾಶ್ ರಾಜ್ ಅವರು ರಂಗಭೂಮಿ ಕಲಾವಿದರು. ಅಂದ್ರೆ ಹಿಂದೆ ನಮ್ಮೂರಲ್ಲಿ ಜಾತ್ರೆಗಳಲ್ಲಿ ಮಹಾಶಿವರಾತ್ರಿ ಪ್ರಯುಕ್ತ ಜಾತ್ರೆಗಳಲ್ಲಿ ನಾವು ನಾಟಕ ಮಾಡ್ತೀವಿ ಊರುಗಳಲ್ಲಿ. ಆ ಊರುಗಳಲ್ಲಿ ಜಾತ್ರೆ ಮಾಡ್ಬೇಕಾದ್ರೆ ಇವರು ಒಂದ್ 2-3 ವರ್ಷ ಮಾಡಿದ್ರು ಜಾತ್ರೆಯಲ್ಲಿ ಪಾತ್ರಧಾರಿಯಾಗಿ, ನಾಟಕದಲ್ಲಿ ಪಾತ್ರಧಾರಿಯಾಗಿ ಮಾಡಿದ್ರು ಸರ್.
ಜಾತ್ರೆ ಪಾತ್ರಧಾರಾಗಿ ಮಾಡಿದ್ದು, ನಾಟಕ ಪಾತ್ರಧಾರಿಯಾಗಿ ಮಾಡಿದ್ದು, ಅದ್ರಾಗ ಮೇನ್ ರೋಲ್ ಹೇಳ್ರಿ, ಏನ್ ಹೇಳ್ರಿ ಅದ್ರಾಗೆ?
ಮೇನ್ ರೋಲ್ ಈ
ಹಾ, ಅದೇ ಹೇಳ್ರಿ.
ಖಳನಾಯಕನಾಗಿ, ಒಂದ್ ನಿಮಿಷ, ಖಳನಾಯಕ, ಕಥಾನಾಯಕ, ಹೀಗೆ ಅನೇಕ ರೀತಿಯಲ್ಲಿರ್ತಕ್ಕಂಥ ಪಾತ್ರಧಾರಿಗಳನ್ನ ಮಾಡಿದ್ರು.
ಖಳನಾಯಕ ಮಾಡಿಲ್ಲ ನಾನು, ಕಥಾನಾಯಕ ಮಾಡಿದ್ದೀನಿ
ಹಾಗಾಗಿ ಅವರಲ್ಲೇ ಕಲೆ ಅಡಗಿದೆ. ನೋಡೋಣ, ಆ ಕಲೆಯನ್ನ ಇಲ್ಲೂ ಹೊರಗೆ ತೆಗಿಬೇಕಲ್ಲ, ನೋಡೋಣ ಹೆಂಗ್ ಬರುತ್ತೆ ಆಕ್ಟಿಂಗ್ ನೋಡೋಣ ಅಂತ ಅವ್ರಿಗೊಂದು ಚಾನ್ಸ್ ಕೊಟ್ವಿ. ಅದ್ಭುತವಾಗಿ ಬಂದಿದೆ.
ಸರ್. ಅದಕ್ಕೆ ನಾನು ನಮ್ಮ ಪ್ರೊಡ್ಯೂಸರ್ಗಳಿಗೆ thanks ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇದೇ first time direction, first time ತೆರೆ ಮೇಲೆ ನಾಯಕ ಆಗಿ ಬರ್ತಾ ಇರೋದು. ಅವ್ರು ಕೊಟ್ಟಂತ ಭಿಕ್ಷೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಾವೆಲ್ಲೋ ಇದ್ದರು, ನಾವು ನೀವು 10-20 ವರ್ಷ ಆದ್ರೂ ನಾವು ಡೈರೆಕ್ಟರ್ ಆಗಿರ್ತಿದ್ದಿಲ್ಲ. ಯಾಕಂದ್ರೆ ನನ್ನ ಗೆಳೆಯ ಸುನೀಲ್ ಅಂತ ಒಬ್ರು ಇದ್ದಾರೆ, ಅವರು ಮಂಜಣ್ಣ ನಮ್ಮ ಫ್ಯಾಮಿಲಿ ಫ್ರೆಂಡ್, ಇನ್ನೊಬ್ರು ಮೂರ್ ಬೋರ್ಡ್ ಹರೀಶಣ್ಣ ಅಂತ ಇದ್ದಾರೆ. ಇವರೆಲ್ಲ ಸಾಥ್ ಕೊಟ್ಟಿದ್ದಿಗೆ ಇವತ್ತು ಈ ಮೀಡಿಯಾ ಮುಂದೆ ಕುತ್ಕೊಂಡು ಮಾತಾಡಕ್ಕೆ ನನಗೆ ಒಂದ್ ಶಕ್ತಿ ಅಂತ ಹೇಳ್ಬೋದು. ಈಗ ಜೀವಮೇಶ್ವರೇ, ನಿಮಗೆ ಈ ಸಿನಿಮಾದಲ್ಲಿ ನಿಮ್ಮ ಕ್ಯಾರೆಕ್ಟರ್ ಏನು, ನೀವು ಅದನ್ನ ಹೇಗೆ ನಿಭಾಯಿಸಿದೀರಾ ನಾನು ಸ್ವಲ್ಪ ಹೇಳಿ.
ಸರ್, ಕ್ಯಾರೆಕ್ಟರ್ಗಿಂತ ಮುಂಚೆ ನಾನು ನಿಮಗೆ ತುಂಬಾ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಈಗ ಮೀಡಿಯಂ ಮುಂದೆ ತುಂಬಾ thanks ಹೇಳಕ್ ಇಷ್ಟಪಡ್ತೀರಾ ಅಲ್ಲ, ಸೆಟ್ ಎಲ್ಲ ಬೈತಿದ್ರಂತಲ್ಲ ನನಗೆ, ಯಾವ ನನ್ನ ಮಗ ಡೈರೆಕ್ಟ್ರು ಸುಮ್ಮನೆ ತಲೆ ತಿಂತಾನೆ, ಈ ನನ್ನ ಮಗ ಏನ್ ಮಾಡ್ತಾನೆ ಅಂತ ತಲೆ ಬೈತಿದ್ರಂತಲ್ಲ
ಇಲ್ಲ ಸರ್, ನಾನು ಯಾವತ್ತೂ ಬೈದಿಲ್ಲ.
ಅಂತ ಹೇಳಿದ್ರಪ್ಪ.
ಇಲ್ಲ, ಹೇಳಿರ್ಬೋದು, ಬಟ್ ಯಾವತ್ತೂ ನಾನು ಯಾರಿಗೂ ಏನು ಬ್ಲೇಮ್ ಮಾಡಿಲ್ಲ, ಯಾರಿಗೂ ಬೈದಿಲ್ಲ.
ಆಮೇಲೆ ನಿಮ್ ಮೇಲೆ ತುಂಬಾ ಅಭಿಮಾನ ಮತ್ತು ಗೌರವ ಇದೆ. ಯಾಕಂದ್ರೆ ನಾನು ಮುಂಚೆ ಚಿಕ್ಕ ಪುಟ್ಟ ಕ್ಯಾರೆಕ್ಟರ್ಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೆ. ಮೇನ್ ಲೀಡ್ ಕ್ಯಾರೆಕ್ಟರ್ ಅಂತ ನಾನು ಮಾಡಿದ್ದು ಇದೇ ಸಿನಿಮಾದಲ್ಲಿ. ಸೊ ನೀವು ನನ್ನ ಹುಚ್ಚನ್ ತರ ಇವನು ಸೂಟ್ ಆಗ್ತಾನೆ ಅಂತ ಹೇಳ್ಬಿಟ್ಟು ನೀವು ನನ್ನ ಸೆಲೆಕ್ಟ್ ಮಾಡಿ ನನಗೆ ಇಂಥ ಒಂದು ಒಳ್ಳೆ ರೋಲ್ ನ ಕೊಟ್ಟಿದ್ದಕ್ಕೆ ನಾನು ಯಾವಾಗಲೂ ನಿಮ್ಗೆ ಆಭಾರಿಯಾಗಿದ್ದೀನಿ, ಆಭಾರಿಯಾಗಿರ್ತೀನಿ. ಅದೇ ರೀತಿ ಪ್ರೊಡ್ಯೂಸರ್ಸ್ ಅವರು, ಇವಾಗ ನೀವು ಹೇಳಿದ್ರಿ, ನಮ್ಮ ಪ್ರೊಡ್ಯೂಸರ್ ನಮ್ಗೆ ದುಡ್ಡು ಹಾಕಿದ್ರು, ನಾನು ಡೈರೆಕ್ಟರ್ ಆದೆ, ಇದಿದ್ರೆ ಅದು ಸಾಧ್ಯನೇ ಇರ್ಲಿಲ್ಲ, ಇನ್ನು ಎಷ್ಟು ವರ್ಷ ಆಗ್ತಿತ್ತು ಅಂತ. ಅದೇ ರೀತಿ ನಿಮ್ ಒಬ್ಬರಿಗೆ ಅದು ಸಂಬಂಧ ಪಡಲ್ಲ, ನಮಗೂ ಕೂಡ ಸಂಬಂಧ ಪಡುತ್ತೆ. ನಾವು ಹೊಸ ಕಲಾವಿದರು, ಇವಾಗ ಅಂಬೆಗಾಲ್ ಇಡ್ತಾ ಇದ್ವಿ, ಇವಾಗ ಸ್ವಲ್ಪ ನಡೆದ್ಬಿಟ್ಟು ಅಡ್ಡಾಡೋಂಗಾಗಿದೆ. ಸೊ ಅದಕ್ಕೆ ಕಾರಣನೇ ನಮ್ಮ ಪ್ರೊಡ್ಯೂಸರು. ನಾನು ಒಬ್ಬನೇ ಅಲ್ಲ, ಈ ಸಿನಿಮಾದಲ್ಲಿ ಎಲ್ಲರೂ ಆಲ್ಮೋಸ್ಟ್ ಆಲ್ ಒಂದು 90% ಹೊಸ ಕಲಾವಿದರು ಇದ್ದಾರೆ. ಸೊ ಅವ್ರಿಗೊಂದೆಲ್ಲ ಒಂದು ಪ್ಲಾಟ್ಫಾರ್ಮ್ ಮಾಡಿಕೊಟ್ಟಿದ್ದಕ್ಕೆ ನಾನು ಸರ್ ತುಂಬಾ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ ನನ್ನ ಕ್ಯಾರೆಕ್ಟರ್ ಬಂದು ಒಂದು ಹುಚ್ಚಿನ character, psycho character, mother sentiment ಅಲ್ಲಿ ಇರುವಂತ ಕ್ಯಾರೆಕ್ಟರ್. ನಮ್ಮ ತಾಯಿ ಸತ್ತೋಗಿರ್ತಾಳೆ. ಸೊ ಅದ್ರ ರಿವೆಂಜ್ಗೋಸ್ಕರ ನಾನು ಏನ್ ಮಾಡ್ತೀನಿ, ನಾ ತಾಯಿಗೋಸ್ಕರ ಏನ್ ಮಾಡ್ತೀನಿ, ತಾಯಿ ಅಂದ್ರೆ ಎಷ್ಟೋ ಒಂದು ಮಹತ್ವ ನಮ್ಮ ಜೀವನದಲ್ಲಿ, ಎಲ್ಲರ ಜೀವನದಲ್ಲಿ. ತಾಯಿ ಅಂದ್ರೆ ಏನು, ಅವಳಿಗೋಸ್ಕರ ಒಬ್ಬ ಮಗ ಏನ್ ಬೇಕಾದ್ ಮಾಡ್ಬೋದು, ಯಾವ ಹಂತಕ್ಕೆ ಹೋಗ್ತಾನೆ ಅನ್ನೋದನ್ನ ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ತೋರ್ಸ್ಕೊಟ್ಟಿದ್ದಾರೆ ನಮ್ಮ ಪ್ರಕಾಶ್ ರಾಜ್ ಸರ್. ಕ್ಯಾರೆಕ್ಟರ್ ಬಗ್ಗೆ ಏನು ಮಾತನಾಡಿಲ್ಲ, ಅವ್ರ ಕ್ಯಾರೆಕ್ಟರ್ ಬಗ್ಗೆ ಫಸ್ಟ್ ಡೇ ಹೇಳಿದ ತಕ್ಷಣ ನಂಗೆ ತುಂಬಾ ಖುಷಿ ಆಗ್ಬಿಡ್ತು. ಅದಕ್ಕೆ ತುಂಬಾ ಅವ್ರಿಗೆ thanks ಹೇಳಕ್ ಇಷ್ಟಪಡ್ತೀನಿ.
ಸರ್, ನೀವು ಪೊಲೀಸ್ ಅಂತೆ, ನೀವು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿ ಅಂತೆ.
ಸರ್. ಎಸ್ ಸರ್. ಎಸ್, ಹೌದು ಸರ್, ಖಂಡಿತ
ಸರ್, ಈ ನೀವು ಪೊಲೀಸ್ ಆಗಿ ಈ ಚಿತ್ರರಂಗದಲ್ಲಿ ನೀವು ಹೇಗೆ ಆಕ್ಟಿಂಗ್ ಮಾಡಕ್ಕೆ ಇಷ್ಟಪಟ್ರಿ, ನೀವು ಹೇಗೆ ಕ್ಯಾರಿ ಮಾಡಿದ್ರಿ?
ಸರ್.
ನೀವು ಈಗ ಈ ಕಡೆ ಪೊಲೀಸು ಕೆಲಸ ಮಾಡ್ಬೇಕು, ಈ ಕಡೆ ಆಕ್ಟಿಂಗು ಮಾಡ್ಬೇಕು, ಹೇಗೆ ನಿಭಾಯಿಸ್ತಿದ್ರಿ ಅಂತ.
ಹೌದು ಸರ್.
ಹಾಗೆ ಉದಯ ಸೂರ್ಯ ಚಿತ್ರತಂಡ ನಿಮಗೆ ಹೇಗೆ ಆಫರ್ ಕೊಡ್ತು, ನೀವು ಈ ಚಿತ್ರತಂಡ ಜೊತೆ ಹೇಗೆ ಇದ್ರಿ, ಅದನ್ನ ಸ್ವಲ್ಪ ವಿಡಿಯೋ ಮುಂದೆ ಶೇರ್ ಮಾಡ್ಕೊಳ್ಳಿ ಸರ್.
ಎಸ್ ಸರ್, ನೀವು ಹೇಳಿದ ಹಾಗೆ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಹಾಗೂ ಶಂಕರ್ನಾಗ್ ಸರ್ ಅಭಿಮಾನಿ. ರಾಜ್ಕುಮಾರ್ ಸರ್ ಎಲ್ಲರನ್ನೂ ಏನಂತಾರೆ ಪ್ರೇಕ್ಷಕನ ಅಭಿಮಾನಿ ದೇವರುಗಳು ಅಂತ ಹೇಳ್ತಾರೆ ಸರ್. ಸೊ ಇಲ್ಲಿ ರಾಜ್ಕುಮಾರ್ ಸರ್ನ ಯಾಕೆ ನಾವು ನೆನಪು ಮಾಡ್ಕೋಬೇಕಂದ್ರೆ, ನೀವು ಕನ್ಸು ಹೊತ್ತಿದ್ದೀರಾ, ಒಂದ್ ಕನ್ಸನ್ನ ಅನ್ಕೊಂಡಿದ್ದೀರಾ. ರಾಜ್ಕುಮಾರ್ ಸರ್ ಹಳೆಯ ಹಾಡು ಒಂದು ಹಾಡಿದ್ದಾರೆ ಸರ್. ಬಾರಿಗೊಂದು ಎಲ್ಲೆ ಎಲ್ಲಿದೆ, ನಿನ್ನ ಆಸೆಗೆಲ್ಲಿ ಕೊನೆಯಿದೆ, ಏಕೆ ಕನಸು ಕಾಣುವೆ, ನಿಧಾನಿಸು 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 ನಿಧಾನಿಸು, ಅಂತ ರಾಜೇಂದ್ರನವರು ಒಂದು ಸುಗಮವಾಗಿ ಸುಶ್ರಾವ್ಯವಾಗಿ ಹಾಡಿರುವಂತಹ ಹಾಡು ನಿಮಗೆ ನಿಮ್ಮ ಕನಸಿನ ಲೋಕದ ಕನಸಿನ ರಾಜ ಕ್ರೇಜಿ ಸ್ಟಾರ್ ರವಿಚಂದ್ರನ್ ರವರ ಶಿಷ್ಯರಾಗಿದ್ದು ನೀವು ಈ ಚಿತ್ರವನ್ನ ಮಾಡಬೇಕು. ಉದಯ ಸೂರ್ಯ ಅನ್ನೋ ಒಂದು ಚಿತ್ರವನ್ನ ನಿಮ್ಮ ಊರಿನ ನಿರ್ಮಾಪಕರಾದಂತಹ ನಮ್ಮ ಈಗಾಗಲೇ ನೀವು ಹೇಳಿದಾಗೆ ಅನ್ನದಾತರಾದಂತಹ ಮಂಜುನಾಥ್ ಸರ್, ಸುನೀಲ್ ಸರ್, ಹಾಗೆ ಹರೀಶ್ ಗೌಡರು, ಸೊ ಇವನ್ನೆಲ್ಲ ನೀವೆಲ್ಲ ಸೇರ್ಕೊಂಡು ಒಂದು ಉದಯ ಸೂರ್ಯ ಅನ್ನೋ ಒಂದು ಚಿತ್ರನ ನಿರ್ಮಾಣ ಮಾಡಿ ಇವತ್ತು ಹೊರ ಜಗತ್ತಿಗೆ ತಂದಿದ್ದೀರಾ. ನಿರ್ದೇಶಕರಾಗಿ ಒಂದು ಹೊಸ ತಂಡ ರೂಪುಗೊಂಡಿದೆ ಸರ್. ಸೊ ಇಲ್ಲಿ ನನಗೆ ಈ ನಿಮ್ಮ ಚಿತ್ರತಂಡದೊಂದಿಗೆ ಹೆಂಗಿದ್ದೀನಿ ಅಂದ್ರೆ, ನಾನು ನಮ್ಮ ಹೊಸ ತಂತ್ರ ಏನು ಟೀಮ್ ಏನಿದೆ ಅಲ್ಲ, ಒಂಥರ ಕುಟುಂಬ ಇದ್ದಂಗೆ ಸರ್. ನಾವೆಲ್ಲ ಒಂದು ಕುಟುಂಬ ಇದ್ದಂಗೆ. ನಿಮ್ಗೆ
ಯಾವ ಸರ್ ಜಿ kannada ಕುಟುಂಬ ಬರುತ್ತಲ್ಲ ಆ ರೀತಿ.
ಆ ರೀತಿನೇ ಇರ್ಬೋದು ಸರ್. ಯಾಕೆಂದ್ರೆ ನೀವು ನಾನು ಅನುಭವಿಸಿದ್ದು ಪ್ರತಿದಿನ ನನ್ನ ಸ್ಕ್ರೀನ್ ಅಲ್ಲಿ ಇಲ್ಲೇ ಇದ್ರು ಅಲ್ಲೇ ಇರ್ತಿದ್ದೆ ನಾನು, ನಿಮ್ಮ ಜೊತೆಗೇನೆ ಇರ್ತಿದ್ದೆ ಸರ್ ನಾನು. ಅಲ್ಲಿಯ ಒಡನಾಟ ಇರ್ಬೋದು, ಆ ಹಳ್ಳಿಯ ಜನತೆ ಒಂಥರ ನಾಟಕ ನೋಡ್ದಂಗೆ ನೋಡ್ತಾ ಇದ್ರು ನಮ್ಮ ಶೂಟಿಂಗ್ನ.
ಅಂದ್ರೆ ನೀವು ಇಂಡೈರೆಕ್ಟ್ ಆಗಿ ಹೇಳ್ತೀರಾ ಉದಯ ಸೂರ್ಯ ಒಂದು ನಾಟಕ ಇದ್ದಂಗೆ ಅಂತ.
ಅವರೆಲ್ಲ ನೋ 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 ಅಂದ್ರೆ ಆ ಹಳ್ಳಿ ಸೊಗಡು ಹಾಗಿತ್ತು ಅಂತ ಸರ್. ಆ ಹಳ್ಳಿಯ ಸೊಗಡು ಪ್ರೇಕ್ಷಕರು ಎಲ್ಲರನ್ನೂ ಹತ್ರ ತಗೊಳ್ತಾ ಇದ್ರು. ನಾವೇನೋ ಆಕ್ಟ್ ಮಾಡ್ತಾ ಇದ್ರೆ ಖುಷಿಯಾಗಿ ಬಂದು ನೋಡೋರು. ಸೊ ಹೀಗೆ ನಿಮ್ಗೆ ನಾವು ಆಭಾರಿಯಾಗಿದ್ದೀವಿ. ಈ ಚಿತ್ರದಲ್ಲಿ ಒಂದು ಒಳ್ಳೆ ಪೋಷಕ ನಟನ ಪಾತ್ರ, ಊರ್ ಗೌಡನ್ ಪಾತ್ರ, ಪಂಚಾಯತಿ ಅಧ್ಯಕ್ಷನ ಪಾತ್ರ ಕೊಟ್ಟಿದ್ದೀರಾ. ನಾನು ನಿಮ್ಗೆ ಆಭಾರ ಆಗಿದ್ದೀನಿ ಸರ್.